ಲೋಕದಲ್ಲಿ ಇದ್ದ ಜನರಲ್ಲೂ ಏನಾದರೂ ಜಗಳ ಆಡ್ಕೊಂಡ್ರೆ ಅವರನ್ನು ಏನನ್ನಲ್ಲ. ನೀವು ಅರ್ಥ ಮಾಡ್ಕೋರಿ. ಲೋಕದಲ್ಲಿರುವ ಜನರು ಜಗಳಗಳಾಡಿದ್ರೆ, ದಿನಾ ಆಡಿದ್ರೆ ಏನನ್ನಲ್ಲ ಅವ್ರಿಗೆ. ಲೋಕದಲ್ಲಿರುವ ಜನರು ಹೊಲಸು ಮಾತು ಮಾತಾಡ್ತಾರೆ ನೋಡ್ರಿ, ಕೆಟ್ಟ ಮಾತು ಮಾತಾಡ್ತಾರೆ ನೋಡ್ರಿ. ಆ ಮಾತುಗಳು ಮಾತಾಡಿದ್ರೆ ಜನರು ಏನನ್ನಲ್ಲ, ಅವ್ರನ್ನು ನಗ್ತಾರೆ, ಮರ್ತು ಬಿಡ್ತಾರೆ, ಅದು ನೆನಪಿಟ್ಕೊಳ್ಳೋದಿಲ್ಲ. ಅದೇ ಯೇಸು ಕ್ರಿಸ್ತನನ್ನು ಹಿಂಬಾಲಿಸಿರುವ ಮಗ, ಯೇಸು ಕ್ರಿಸ್ತನನ್ನು ಅಂಗೀಕರಿಸಿಕೊಂಡಿರುವ ಮಗಳು, ಅಂದರೆ ವಿಶ್ವಾಸಿಗಳು, ದೇವರ ಆಲಯಕ್ಕೆ ಹೋಗುತ್ತಿರುವ ವಿಶ್ವಾಸಿಗಳು, ದೇವರನ್ನು ಆರಾಧಿಸುವ ವಿಶ್ವಾಸಿಗಳು ಒಂದು ತಪ್ಪು ಮಾತಾಡಲಿ ಅದನ್ನು ತಪ್ಪಿಡಿತಾರೆ. ಯಾಕೆ? ನಾವು ಪರಿಶುದ್ಧ ಜನಾಂಗರು. ನಾವು ಒಂದು ತಪ್ಪು ಮಾಡಿದ್ರು ಲೋಕವೆಲ್ಲ ನಮ್ಮನ್ನು ನೋಡಿ ಕೈ ತೋರಿಸ್ತದೆ. ಯೋಚನೆ ಮಾಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ನೀವು ವಿಶ್ವಾಸಿಗಳಾಗಿದ್ದೀರಾ. ಏನಾದರೂ ಒಂದು ತಪ್ಪು ಮಾಡಿದ ಮೇಲೆ ಲೋಕ ಜನರೆಲ್ಲ ಕೈ ತೋರಿಸಿದ್ರೆ ನೀವು ಗುಣಗುಟ್ಟಬೇಡ್ರಿ, ಬಾಧೆ ಪಡಬೇಡ್ರಿ. ಯಾಕೆ ಗೊತ್ತಾ? ನೀನು ಅವರಿಂದ ಬೇರೆ ಆಗಿದ್ದವನು. ನಿನ್ನ ಕುಟುಂಬ ಆ ಕುಟುಂಬದಿಂದ, ಆ ಗುಂಪಿಂದ ಬೇರೆ ಆಗಿದ್ದವರು ನೀವು. ಈಗ ಅವರು ಮಾಡಿದ್ರೆ ಜನರು ಏನನ್ನಲ್ಲ, ಈ ಲೋಕ ಏನನ್ನಲ್ಲ. ನೀನು ಮಾಡಿದ್ರೆ ಆ ಲೋಕವೆಲ್ಲ ಒಂದಾಗಿ ಟಾರ್ಗೆಟ್ ಯಾರ ಮೇಲೆ ತೋರಿಸ್ತಾರೆ? ನಿನ್ನ ಮೇಲೆ ತೋರಿಸ್ತಾರೆ. ನೋಡಿ, ಇವನು ಪ್ರೇಯರ್ಗೆ ಬಂದಿಲ್ಲ, ನೋಡಿ ಇವನು ಆರಾಧನೆಗೆ ಬಂದಿಲ್ಲ, ನೋಡಿ ಇವನು ಪ್ರಾರ್ಥನೆ ಬಿಟ್ಟು ಎಲ್ಲೋ ತಿರುಗುತ್ತವನೆ, ನೋಡಿ ಇವನು ಆರಾಧನೆ ಬಿಟ್ಟು ಏನೇನೋ ಮಾಡ್ತಾ ಇದ್ದಾನೆ, ನೋಡಿ ಇವರು ಪ್ರಾರ್ಥನೆಗೆ ಹೋಗ್ತಾರೆ ಜಗಳಗಳಾಡ್ತಾರೆ, ಇವರು ನೋಡಿ ಪ್ರಾರ್ಥನೆಗೆ ಹೋಗ್ತಾರೆ ಕೆಟ್ಟ ಕೆಲಸ ಮಾಡ್ತಾರೆ, ಇವರು ದೇವರನ್ನು ಆರಾಧಿಸ್ತಾರೆ ಎಲ್ಲೆಲ್ಲೋ ತಿರುಗ್ತಾರೆ, ಇವರು ನೋಡಿ ದೇವರನ್ನು ಮಹಿಮೆ ಪಡಿಸ್ತಾರೆ, ಯೇಸು ಕ್ರಿಸ್ತನು ನಮ್ಮ ನಿಜವಾದ ದೇವರಂತಾರೆ, ಆದ್ರೆ ನೋಡಿ ಇವರು ಇಂಥ ತಪ್ಪು ಮಾಡ್ತಾ ಇದ್ದಾರಂತ ಯಾರು ಕೈ ತೋರಿಸ್ತಾರೆ? ಲೋಕವೆಲ್ಲ ಒಂದಾಗಿ ನಿನ್ನನ್ನು ಟಾರ್ಗೆಟ್ ಮಾಡ್ತಾರೆ. ಈಗ ತಪ್ಪು ಯಾರದು? ಅದಕ್ಕೆ ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವ ಜನರು ಜಾಗೃತಿಯಾಗಿರಬೇಕು. ಅಪ್ಪ, ನಿನ್ನ ಪಾಪವು ನೀನು ತೊಳ್ಕೋ ಅಂತ ಹೇಳುವ ಜನರು ನಾವು. ನಾವು ಮೇಲೆ ಇದ್ದವರು. ಅದೇ ತಪ್ಪು ನಾವು ಮಾಡಿದ್ರೆ ಲೋಕ ನಮ್ಮನ್ನು ಕೈ ತೋರಿಸ್ತದೆ. ಯಾಕೆ ಗೊತ್ತಾ? ಇದೇ ನಮಗೆ, ನಾವು ದೇವರ ಮಕ್ಕಳಾಗಿದ್ದೇವೆ, ನಾವು ಈ ತಪ್ಪುಗಳನ್ನು ನಾವು ಮಾಡಬಾರದು ಅಂತ ಈ ಪಾಠವು ನಮಗೆ ಹೇಳಿಕೊಡುತ್ತೆ.
ಅದು we are Christ followers. We don't need to do any wrongs in our life. If we do, the world will point out us. But ಚುಚ್ಚುವಾಗ ಇನ್ನೂ ತಪ್ಪುಗಳನ್ನು ಮಾಡಬೇಡ್ರಿ, ಕರೆಕ್ಟಾಗಿ ಸರಿಪಡಿಸ್ಕೊಂಡು ದೇವರ ಕಡೆ ತಿರುಗಿಕೊಳ್ಳ್ರಿ. ಸ್ವಾಮಿ, ಇನ್ನು ನಾನು ಯಾವಾಗಲೂ ತಪ್ಪು ಮಾಡೋದಿಲ್ಲ. ಯಾಕೆ ಗೊತ್ತಾ? ನೀನು ದೇವರು ನಂಬಿದ ಮಗಳು, ಮಗ. ನಿನ್ನ ಕುಟುಂಬ ಯಾರದು? ದೇವರ ಕುಟುಂಬ, ಕ್ರಿಸ್ತನ ಕುಟುಂಬ. ಅದಕ್ಕೆ ಪ್ರಿಯರೇ, ದೇವರು ನಂಬಿದ ಮಕ್ಕಳ ಮುಖಾಂತರ ಯಾವ ಅವಮಾನವೂ ಸಹ ನಮ್ಮ ಯೇಸು ಕ್ರಿಸ್ತನಿಗೆ ಬರಬಾರದು. ಇದು ನಮ್ಮ ಬಾಧ್ಯತೆ. ಯಾಕೆ ಗೊತ್ತಾ? ನಮ್ಮ ಅವಮಾನಗಳಿಗೆ ಬದಲಾಗಿ ಆತನು ಉಗುಳಿಸಿಕೊಂಡ. ಓಕೆ, ನಿನ್ನ ನನಗೋಸ್ಕರ ಓಡಿಸ್ಕೊಂಡ, ಜಜ್ಜಿದ್ರು, ಪ್ರಾಣ ತೆಗೆದು ಬಿಟ್ರು, ನಿನಗೋಸ್ಕರ ನನಗೋಸ್ಕರ. ಬಟ್ ನಾವು ಆತನಿಗೆ ಅವಮಾನ ಬರದಂತೆ ನಾವು ಜೀವಿಸೋದು ಸಾಧ್ಯವಾಗಲ್ವಾ? ಅದನ್ನು ನಾವು ನೋಡ್ಕೋಬೇಕಲ್ಲ. ನಾವು ಚೆನ್ನಾಗಿದ್ರೆ ದೇವರಿಗೆ ಮಹಿಮೆ ಉಂಟಾಗತ್ತೆ. ಆಮೇನ್. ಆತನು ಬೇಡ್ತಾ ಇರೋದು ಅದೇ. ನೀವು ಲೋಕದಲ್ಲಿದ್ದೀರಾ, ಲೋಕದವರ ಜೊತೆಗೆ ನೀವು ಮಿಕ್ಸ್ ಆಗಿ ಹೋಗ್ಬೇಡಿ. ಆಮೇನ್.